ವಿಶ್ವದ ಅತಿ ಎತ್ತರದ ಕಟ್ಟಡ ದುಬೈನ ಬುರ್ಜ್ ಖಲೀಫಾದ ಹೆಗ್ಗಳಿಕೆಗೆ ದೊಡ್ಡ ಪೆಟ್ಟು ಬೀಳಲಿದೆ. ಬುರ್ಜ್ ಖಲೀಫಾ ಕೂಡ ತಲೆ ಎತ್ತಿ ನೋಡುವಂತಹ ಗಗನಚುಂಬಿ ಕಟ್ಟಡವನ್ನ ಸೌದಿ ಅರೇಬಿಯಾ ನಿರ್ಮಾಣ ಮಾಡ್ತಿದೆ. ಸೌದಿ ಅರೇಬಿಯಾದ ಜೆಡ್ಡಾ ನಗರದಲ್ಲಿ ನಿರ್ಮಾಣವಾಗ್ತಿರೋ jeddah tower ಜಗತ್ತಿನ ಅತಿ ಎತ್ತರದ ಕಟ್ಟಡವಾಗಲಿದೆ. ಜೆಡ್ಡಾ ಅಥವಾ ಕಿಂಗ್ಡಮ್ ಟವರ್ ಹೆಸರಿನ ಈ ಕಟ್ಟಡ ಬರೋಬ್ಬರಿ 1 ಕಿಲೋಮೀಟರ್ ಎತ್ತರವಿರೋ ವಿಶ್ವದ ಮೊದಲ ಕಟ್ಟಡವಾಗಲಿದೆ. ಸೌದಿ ರಾಜಮನೆತನಕ್ಕೆ ಸೇರಿದ ಜೆಡ್ಡಾ ಎಕನಾಮಿಕ್ ಕಂಪನಿ ಈ ಬೃಹತ್ ಕಟ್ಟಡವನ್ನ ನಿರ್ಮಿಸ್ತಿದೆ. ಸದ್ಯಕ್ಕೆ ದುಬೈನಲ್ಲಿರೋ ಬುರ್ಜ್ ಖಲೀಫಾ ಜಗತ್ತಿನ ಅತಿ ಎತ್ತರದ ಗಗನಚುಂಬಿ ಕಟ್ಟಡ. 828 ಮೀಟರ್ ಎತ್ತರವಿರೋ ಬುರ್ಜ್ ಖಲೀಫಾದಲ್ಲಿ 163 ಮಹಡಿಗಳಿವೆ. 2004ರಲ್ಲಿ ನಿರ್ಮಾಣ ಕಾರ್ಯ ಆರಂಭವಾದ ಬುರ್ಜ್ ಖಲೀಫಾ 2010ರಲ್ಲಿ ಮುಕ್ತಾಯವಾಗಿತ್ತು. ಈ ಬುರ್ಜ್ ಖಲೀಫಾ ನಿರ್ಮಾಣಕ್ಕೆ ಖರ್ಚಾಗಿದ್ದು ಸುಮಾರು 10,000 ಕೋಟಿ ರೂಪಾಯಿ. ಈಗ ಸೌದಿ ಅರೇಬಿಯಾ ಜೆಡ್ಡಾದಲ್ಲಿ ನಿರ್ಮಿಸ್ತಿರೋ 1 ಕಿಲೋಮೀಟರ್ಗೂ ಹೆಚ್ಚು ಎತ್ತರದ ಕಟ್ಟಡದ ಬಜೆಟ್ 20,000 ಕೋಟಿ ಮೀರುವ ಅಂದಾಜಿದೆ. 2013ರಲ್ಲೇ ಈ ಕಟ್ಟಡದ ನಿರ್ಮಾಣ ಕಾರ್ಯ ಆರಂಭವಾಯಿತಾದರೂ 2018ರಲ್ಲಿ ಬೇರೆ ಬೇರೆ ಕಾರಣಗಳಿಂದ ನಿರ್ಮಾಣ ಕಾರ್ಯ ಸ್ಥಗಿತವಾಯಿತು. ಆ ನಂತರ ಬಂದ ಕೋವಿಡ್ ಕಾರಣದಿಂದಾಗಿ ಮತ್ತೆರಡು ವರ್ಷ ಕಾಮಗಾರಿ ನಡೆಯಲೇ ಇಲ್ಲ. 2023ರ ಸೆಪ್ಟೆಂಬರ್ನಿಂದ ಮತ್ತೆ ಕಟ್ಟಡದ ನಿರ್ಮಾಣ ಕೆಲಸ ಆರಂಭವಾಗಿದೆ. ಈವರೆಗೆ ಒಟ್ಟಾರೆ ಎತ್ತರದ ಅರ್ಧದಷ್ಟು ನಿರ್ಮಾಣ ಕಾರ್ಯ ಪೂರ್ಣವಾಗಿದ್ದು, 2028 ಅಥವಾ 2029ಕ್ಕೆ ನಿರ್ಮಾಣ ಕಾರ್ಯ ಮುಗಿಯಲಿದೆ. ಬುರ್ಜ್ ಖಲೀಫಾಗಿಂತ 180 ಮೀಟರ್ ಎತ್ತರದಲ್ಲಿರಲಿದೆ jeddah tower. ದುಬೈನಲ್ಲಿರೋ ಬುರ್ಜ್ ಖಲೀಫಾ ಕಟ್ಟಡವನ್ನ ಡಿಸೈನ್ ಮಾಡಿದ್ದ ಆಡ್ರಿಯನ್ ಸ್ಮಿತ್ ಮತ್ತು ಗೋರ್ಡಾನ್ ಗಿಲ್ ಈ ಕಟ್ಟಡವನ್ನು ಡಿಸೈನ್ ಮಾಡಿದ್ದಾರೆ. 167 ಮಹಡಿಗಳ ಈ ಜೆಡ್ಡಾ ಟವರ್ನಲ್ಲಿ ಒಟ್ಟಾರೆ 5.3 ಲಕ್ಷ ಚದುರ ಮೀಟರ್ನಷ್ಟು ವಿಸ್ತೀರ್ಣವಾದ ಸ್ಥಳಾವಕಾಶ ಇರಲಿದೆ. ಮೊದಲ 7 ಫ್ಲೋರ್ಗಳಲ್ಲಿ ಐಷಾರಾಮಿ ಹೋಟೆಲ್ಗಳು ಮತ್ತು ಶಾಪಿಂಗ್ ಕಾಂಪ್ಲೆಕ್ಸ್ಗೆ ಮೀಸಲಿಡಲಾಗುತ್ತೆ. ನಂತರದ ಫ್ಲೋರ್ಗಳಲ್ಲಿ luxury apartment, office space, cafe, ರೆಸ್ಟೋರೆಂಟ್ಗಳಿಗೆ ಅವಕಾಶ ಮಾಡಿಕೊಡುವ ಯೋಜನೆ ರೂಪಿಸಲಾಗಿದೆ.
ಜೆಡ್ಡಾ ಟವರ್ನ 660 ಮೀಟರ್ ಎತ್ತರದಲ್ಲಿ ಜಗತ್ತಿನ ಅತಿ ಎತ್ತರದ ವೀಕ್ಷಣಾ ಡೆಕ್ ನಿರ್ಮಾಣವಾಗಲಿದೆ. 157ನೇ ಮಹಡಿಯಷ್ಟು ಎತ್ತರದಲ್ಲಿ ನಿಂತು ಜೆಡ್ಡಾ ಸಿಟಿಯನ್ನ ನೋಡಬಹುದು. ಜೊತೆಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನ ಕಣ್ತುಂಬಿಕೊಳ್ಳಬಹುದು. ಇಡೀ ಕಟ್ಟಡದಲ್ಲಿ 60 ಲಿಫ್ಟ್ ಬಳಕೆಗೆ ಪ್ಲಾನ್ ಮಾಡಲಾಗಿದ್ದು, ಕೆಲವು ಲಿಫ್ಟ್ಗಳು ಡಬಲ್ ಡೆಕ್ಕರ್ ಆಗಿರಲಿವೆ. ಒಂದು ಸೆಕೆಂಡ್ಗೆ 10 ಮೀಟರ್ ಎತ್ತರ ತಲುಪುವಷ್ಟು ವೇಗದ ಲಿಫ್ಟ್ಗಳನ್ನು ಈ ಕಟ್ಟಡದಲ್ಲಿ ಅಳವಡಿಸಲಾಗುತ್ತೆ. ಸೌದಿ ಅರೇಬಿಯಾ ತೈಲ ಸಂಪದ್ಭರಿತ ದೇಶ. ಕಟ್ಟರ್ ಇಸ್ಲಾಂ ಪಾಲಿಸೋ ನೀತಿ ಅನುಸರಿಸಿದ್ರೆ ಇರಾಕ್, ಸಿರಿಯಾ, ಪಾಕಿಸ್ತಾನದಂತೆ ದೈನೇಸಿ ಸ್ಥಿತಿಗೆ ಬರ್ತೀವಿ ಅನ್ನೋದು ಅಲ್ಲಿನ ರಾಜಮನೆತನಕ್ಕೆ ಅರ್ಥವಾಗಿದೆ. ಹೀಗಾಗಿ ಸೌದಿ ಅರೇಬಿಯಾವನ್ನ ಜಗತ್ತಿನ ಆರ್ಥಿಕ ಕೇಂದ್ರವನ್ನಾಗಿ ಮಾಡುವ ಯೋಜನೆಯನ್ನ ಹಾಕಿಕೊಳ್ಳಲಾಗಿದೆ. ಕಟ್ಟರ್ ಇಸ್ಲಾಮಿಕ್ ಸಿದ್ಧಾಂತವನ್ನ ಕೈಬಿಟ್ಟಿದ್ದಕ್ಕೆ UAE ಜಗತ್ತಿನ ಬಲಿಷ್ಠ ದೇಶವಾಗಿದ್ದು, ದುಬೈ ನಗರ ಇವತ್ತು ಗ್ಲೋಬಲ್ ಬಿಸಿನೆಸ್ ಸೆಂಟರ್ ಆಗಿ ಬದಲಾಗಿದೆ. ಇದೇ ಮಾದರಿಯಲ್ಲಿ ಸೌದಿ ಅರೇಬಿಯಾದ ನಗರಗಳನ್ನು ಕಟ್ಟಲು ಸೌದಿ ರಾಜಮನೆತನ ನಿರ್ಧಾರ ಮಾಡಿದೆ. ಅದರ ಪರಿಣಾಮವಾಗಿಯೇ ಜೆಡ್ಡಾದಲ್ಲಿ ವಿಶ್ವದ ಅತಿ ಎತ್ತರದ ಗಗನಚುಂಬಿ ಕಟ್ಟಡ ನಿರ್ಮಾಣವಾಗ್ತಿದೆ. 2030ರ ಒಳಗೆ ತೈಲ ಮಾರಾಟವನ್ನು ಮೀರಿ ಬೇರೆ ಬೇರೆ ವಲಯಗಳಲ್ಲೂ ಆರ್ಥಿಕ ಶಕ್ತಿಯಾಗಬೇಕು ಅನ್ನುವ ಗುರಿಯನ್ನ ಸೌದಿ ಅರೇಬಿಯಾ ಹಾಕಿಕೊಂಡಿದೆ.